ಹಾಯ್ ಹಲೋ ಗೈಸ್, ನಮಸ್ಕಾರ ವೀಕ್ಷ ವೀಕ್ಷಕರೇ. ಇವತ್ತಿನ ವಿಡಿಯೋದಲ್ಲಿ ನಾನು ಇಂಪಾರ್ಟೆಂಟ್ ದಕ್ಷಿಣ ಭಾರತದ ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮತ್ತು ಇವತ್ತಿನ ವಿಡಿಯೋದ ಭಾಳಷ್ಟು ರೋಚಕವಾಗಿರುತ್ತದೆ. ಪ್ಲೀಸ್ ಯಾರಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ
ಫ್ಯಾಕ್ಟ್ ನಂಬರ್
ದಕ್ಷಿಣ ಭಾರತದಲ್ಲಿ ಇದೊಂದು ದೊಡ್ಡ ದೇವಾಲಯವಾಗಿದೆ ಮತ್ತು ಅತಿ ಶ್ರೀಮಂತವಾದ ದೇವಾಲಯ ಕೂಡ ಇದಾಗಿದೆ. ಇದರ ಹೆಸರೇನೆಂದರೆ ಪದ್ಮನಾಭೇಶ್ವರ ದೇವಾಲಯ. ಇಲ್ಲಿ ಕೃಷ್ಣ ಮಲಗಿರುವ ಮೂರ್ತಿ ಕೂಡ ಇದೆ. ಇಲ್ಲಿ ಹಲವಾರು ಪ್ರವಾಸಿಗರು ಬಂದು ಅದ್ಭುತವಾದ ಮಾತುಗಳನ್ನಾಡಿ ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಇದು ಕೂಡ ಒಂದು ದಕ್ಷಿಣ ಭಾರತದ ಅತ್ಯಂತ ಫ್ಯಾಕ್ಟ್ ಆಗಿದೆ.
Fact number two.
ಇನ್ನು ದಕ್ಷಿಣ ಭಾರತದ ಊಟದ ಕಡೆಗೆ ಬರೋದಾದರೆ, ಇಲ್ಲಿನ ಭಾರತೀಯರಷ್ಟೇ ಅಲ್ಲದೆ ವಿದೇಶಿಗರು ಕೂಡ ಇಲ್ಲಿನ ಊಟಗಳಿಗೆ ಮಾರು ಹೋಗಿದ್ದಾರೆ. ಇದರಲ್ಲಿ ಇಲ್ಲಿ ಹದಿನೇಳು ತರಹದ ಸ್ವಾದಿಷ್ಟವಾದ ಊಟವನ್ನು ಬಾಳೆ ಎಲೆಯಲ್ಲಿ ಹಾಸಿ ಇಡುತ್ತಾರೆ. ಇದು ಅತ್ಯಂತ ಒಂದು ದೊಡ್ಡ ಫ್ಯಾಕ್ಟ್ ಆಗಿದೆ.
Fact number three.
ತೆಂಗು ಇದೊಂದು ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುತ್ತಾರೆ. ಭಾರತದಲ್ಲಿ ಹೋಲಿಸುವುದಾದರೆ ದಕ್ಷಿಣ ಭಾರತದಲ್ಲಿ ಇದನ್ನು ಹೆಚ್ಚಾಗಿ ಬಳಸುತ್ತಾರೆ ಮತ್ತು ಒಟ್ಟಾರೆ ಭಾರತದಲ್ಲಿ ತೆಂಗು ಬೆಳೆಯುವುದು ನೋಡುವುದಾದರೆ ಮೂರನೇ ನಾಲ್ಕು ಭಾಗದಷ್ಟು ತೆಂಗನ್ನು ದಕ್ಷಿಣ ಭಾರತದಲ್ಲಿಯೇ ಬೆಳೆಯುತ್ತಾರೆ.
Fact number four.
Sambar ಪದಾರ್ಥಗಳು ಇದು ಭಾರತದಲ್ಲಿ ಅಷ್ಟೇ ಅಲ್ಲದೆ ಜಗತ್ತಿನಾದ್ಯಂತ ಕೂಡ ಜನಪ್ರಿಯ ಆಗಿದೆ. ಇದರಿಂದಲೇ ಐವತ್ತು ಪರ್ಸೆಂಟ್ ಭಾರತಕ್ಕೆ ಹೆಸರು ಬಂದಿದೆ ಅಂತಲೇ ಹೇಳ್ಬೋದು. ಮತ್ತು ಇದರಿಂದಾಗಲೇ ನಮ್ಮ ಭಾರತವು ಬ್ರಿಟಿಷರಿಂದ ಎರಡುನೂರು ವರ್ಷಗಳ ಆಳ್ವಿಕೆ ಮಾಡಲ್ಪಟ್ಟಿತು.
Fact number five.
ಹತ್ತಿ ಇದು ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಜನಪ್ರಿಯವಾದ ಆಗಿದೆ. ಇದು ಹತ್ತಿಯಿಂದ ನಾರನ್ನು ತಯಾರು ಮಾಡುತ್ತಾರೆ. ಇದರಿಂದ ಹಲವು ಕಂಪನಿಗಳು ಜನಪ್ರಿಯವಾಗಿದೆ. ಅದರಲ್ಲಿ ಮೈಸೂರು ಸಿಲ್ಕ್ ಇವು ಮುಂತಾದವುಗಳಾಗಿವೆ. ಇವು ಆಗಿವೆ ಇಂಪಾರ್ಟೆಂಟ್ ದಕ್ಷಿಣ ಭಾರತದ ಫ್ಯಾಕ್ಟ್ಸ್ಗಳಾಗಿವೆ. ಇನ್ನೂ ತರಹದ ದಕ್ಷಿಣ ಭಾರತದ ಮತ್ತಾಗಲಿ ಇನ್ನೂ ತರಹದ ಫ್ಯಾಕ್ಟ್ಸ್ಗಳನ್ನು ನಿಮ್ಮ ಮುಂದೆ ತರುವ ಕೆಲಸ ಮಾಡ್ತೀನಿ. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೂ. Love you alls.